Hi friends, very good morning. ಏನಂತಂದರೆ ಇವತ್ತು ನಾನು ನನಗೆ ಒಂದು ಸರ್ಪ್ರೈಸ್ ಇದು. ನನಗೆ ಏನಂತಂದರೆ ನಾನು ತುಂಬ ದಿನದಿಂದ ಆಸೆ ಇತ್ತು. ಅಂದರೆ ನಾನು 2 ಇಯರ್ಸ್ ಆಯಿತು ಒಂದು ಐಫೋನ್ ತೊಗೊಂಡಿದ್ದೆ. ನಿಮಗೆಲ್ಲರಿಗೂ ಗೊತ್ತು ಫೋನ್ ಕ್ವಾಲಿಟಿ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಅಂದರೆ ನಾವೆಲ್ಲ ಬ್ಲಾಗಿಂಗು, ಸೀರಿಯಲ್ಲು, ಮೂವೀಸು, ಆ್ಯಕ್ಟಿಂಗ್ ಫೀಲ್ಡಲ್ಲಿ ಇರೋದ್ರಿಂದ, ಡಿಜಿಟಲ್ ಅಂದರೆ ಡಿಜಿಟಲ್ ಟೀಮಲ್ಲಿ ಇರೋದ್ರಿಂದ, ಅಂದರೆ ಸೀರಿಯಲಲ್ಲಿ ಎಲ್ಲರ ಹೋದಾಗ ಒಳ್ಳೆ ಸೆಲ್ಫಿ ತೊಗೋಬೇಕು, ವೀಡಿಯೋ ತೊಗೋಬೇಕು ಅಂತ ಅಂದರೆ ನಮಗೆಲ್ಲರಿಗೂ ಒಳ್ಳೆ ಫೋನ್ ಮುಖ್ಯನೇ, ತುಂಬ ಚೆನ್ನಾಗಿರೋದು ಬೇಕೇ ಬೇಕು ವೀಡಿಯೋ ಮಾಡೋಕ್ಕೆ. ಮತ್ತು ಇವಾಗೆಲ್ಲ ಬ್ಲಾಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ, ಅದಕ್ಕೆಲ್ಲ ಒಳ್ಳೆ ಫೋನ್ ಬೇಕು. ನನ್ನ ಹತ್ರ ಆಲ್ರೆಡಿ ಕೂಡ ಒಂದು ಐಫೋನ್ ಇದೆ. ಐಫೋನ್ ಇದ್ದರೂ ಕೂಡ ಅದು 2 ವರ್ಷ ಆಯಿತು ತೊಗೊಂಡು. ಅದಲ್ಲದೆ ಒಂದು ಸ್ವಲ್ಪ ಅದು ಈಗ ರೀಸೆಂಟಾಗಿ ಒಂದು ಸ್ವಲ್ಪ ಡ್ಯಾಮೇಜ್ ಆಯಿತು. ಅದಕ್ಕೆ ಈ ಸಲ ಐಫೋನ್ ತೊಗೊಂಡು 2 ವರ್ಷ ಆಯ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದು ಆ್ಯಂಡ್ರಾಯ್ಡ್ ಫೋನ್ ತೊಗೊಳ್ಳೋಣ ಅಂತ ನಂಗೆ ತುಂಬ ಪ್ಲ್ಯಾನ್ ಮಾಡ್ತಾ ಇದ್ದೆ. ಪ್ಲ್ಯಾನ್ ಮಾಡ್ತಾ ಇರೋದ್ರಿಂದ ನಾನು ನನಗೆ ಸೆಲ್ಫ್ ಗಿಫ್ಟು, ನನಗೆ ರೀಸೆಂಟಾಗಿ ನನಗೆ ಬರ್ತಡೇ ಆಯ್ತಲ್ವಾ, ಅದಕ್ಕೋಸ್ಕರ ನನ್ನ ಬರ್ತಡೇಗೆ ಯಾರೂ ಗಿಫ್ಟ್ ಕೊಟ್ಟಿಲ್ಲ. ಎಲ್ಲರೂ ಪಾರ್ಟಿ ಬೇಕು ಪಾರ್ಟಿ ಬೇಕು ಅಂತ ಕೇಳ್ತಾರೆ, ಗಿಫ್ಟ್ ಮಾತ್ರ ಒಬ್ಬರು ಕೊಡಲ್ಲ, ಯಾಕೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇನ್ನು ಬರ್ತಡೇ ಮುಗಿದು 1 ವರ್ಷ ಆದ್ರೂ ಇನ್ನೂ ಪಾರ್ಟಿ ಬೇಕು, ಪಾರ್ಟಿಯಲ್ಲಿ ಪಾರ್ಟಿಯಲ್ಲಿ ಅಂತ ಕೇಳ್ತಾರೆ. ಸಿಗೋರೆಲ್ಲ ಪಾರ್ಟಿನೇ ಕೇಳಿಸ್ತಾ ಇದ್ರೆ ನನ್ನ ಹತ್ರ ಇರೋ ದುಡ್ಡೆಲ್ಲ ಖಾಲಿ ಆಗ್ಬಿಡುತ್ತೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಇರೋರಿಗೆಲ್ಲ ಪಾರ್ಟಿ ಕೊಡಿಸಿ ಕೊಡಿಸಿ. ಸೊ ಆ್ಯಕ್ಚುಲಿ ನಾನು ಯಾರಿಗೂ ಪಾರ್ಟಿ ಕೂಡ ಕೊಡಿಸಿಲ್ಲ, ಸಾರಿ, don't mind, ಸಾರಿ. ಯಾರಿಗಾದ್ರು ಪಾರ್ಟಿ ಬೇಕು ಅಂದರೆ ಬರ್ತಡೇದಾಗ ಹಿಂದು ದಿನ ಮೊದಲೇ ಹೇಳ್ಬಿಟ್ರೆ ಅವತ್ತು ಮನೆಗೆ ಕರೆದ್ಬಿಟ್ಟು ಬಿರಿಯಾನಿ ಮಾಡಾಕ್ಬಿಡ್ತೀನಿ. ಬೇಕಾದರೆ ವೆಜಿಟೇರಿಯನ್ ಆಗಿರೋರಿಗೆ ಬೇರೆ ಏನಾದರೂ ಪ್ಲ್ಯಾನ್ ಮಾಡೋಣ, ಬೇಕಾದ್ರೆ at least ice cream party ಆದರೂ ಕೊಡಿಸ್ಬೋದು. ಇವಾಗ ನನ್ನ ಬರ್ತ್ಡೇ ಗಿಫ್ಟು ಏನು ಅಂತ ಅಂದರೆ ಸರ್ಪ್ರೈಸ್ ಎಲ್ಲ ನಿಮಗೋಸ್ಕರ ವೀಡಿಯೋ ಮಾಡೋಕ್ಕೋಸ್ಕರ ಅಂತಲೇ. ಆದರೆ ಲೇಟ್ ಆಯಿತು, ಬರ್ತಡೇ ಆಗಿ ಎಷ್ಟೊಂದು ದಿನ ಆದಮೇಲೆ ಈ ಗಿಫ್ಟು ನನಗೋಸ್ಕರ ಬಂದಿರೋದು. ಈಗ EMIಯಲ್ಲಿ ಬುಕ್ ಮಾಡ್ಕೊಂಡಿದ್ದೀನಿ. ಇದು ಒಂದೇ ಸಲ ಅಂತೂ ಜಾಸ್ತಿ ಜಾಸ್ತಿ ದುಡ್ಡು ಕೊಟ್ಟು ನಾನು ತಗೊಳಕ್ಕೆ ಕಷ್ಟಪಡುತ್ತೆ. ಇದು ಆ್ಯಂಡ್ರಾಯ್ಡು ವಿವೋ ಫೋನ್ ತೊಗೊಂಡಿದ್ದೀನಿ ಈ ಸಲ. ನಾನು ತುಂಬ ಕಷ್ಟಪಟ್ಟು ತೊಗೊಂಡಿದ್ದೀನಿ. ಒಂದೇ ಸಲ 60,000 ರೂಪಾಯಿ, 70,000 ರೂಪಾಯಿ ಅಂತೂ ಕೊಟ್ಟು ನಿಜವಾಗ್ಲೂ ತಗೊಳ್ಳೋ ಮಗಳು ಅಲ್ವೇ ಅಲ್ಲ ನಾನು. ಅರೆ ತಗೋಬೇಕಲ್ವಾ, ಸೊ ಅಪ್ಡೇಟ್ ಆಗಬೇಕು ಅಂತ ಅಂದರೆ ಒಳ್ಳೊಳ್ಳೆ ಫೋನ್ ತೊಗೊಳ್ಳೇಬೇಕು ನಾವು ಡಿಜಿಟಲಲ್ಲಿ ಇರೋದ್ರಿಂದ. ಸೊ ನಾನು ಇವತ್ತು ಅನ್ಬಾಕ್ಸ್ ವಿಡಿಯೋ ಮಾಡ್ತಾ ಇದ್ದೀನಿ. ವಿವೋ X100 ಹೇಗಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡೋಣ ಬನ್ನಿ ಹೇಗಿದೆ ಅಂತ ಅಂದ್ಬಿಟ್ಟು. ಬಾಕ್ಸ್ ಪೀಸ್ ಇನ್ನೂ ಓಪನೇ ಮಾಡಿಲ್ಲ ನಾನು. ಹೆಂಗೆ ಓಪನ್ ಮಾಡೋದು, ಏನು ತೊಗೊಂಡೇ ಬಂದಿಲ್ಲ ನಾನು. ಉಗುರು ಬೇರೆ ಮೊನ್ನೆ ಕಟ್ಟಾಗೋಯ್ತು. ಒಂದೆರಡು ಹೆಣ್ಮಕ್ಳಿಗೆ ಉಗುರು ಇಲ್ಲ ಅಂತಂದರೆ ಏನರಲ್ಲೂ ಇದು ಮಾಡೋಕ್ಕಾಗಲ್ಲ. ಸೊ ಈಗ ಸ್ವಲ್ಪ ಸ್ವಲ್ಪ ಓಪನ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ವಿವೋ ತೊಗೋಬೇಕು ಅಂತ ಏನು ಅಂತಂದರೆ, ನನ್ನ ಯಾರೋ ಒಂದು ಫ್ರೆಂಡ್ ಇದ್ದರು, ಅವರು ಫೋಟೋದೆಲ್ಲ ಫೋನಲ್ಲಿ ಕ್ಯಾಮ್ರಾ ತೊಗೊಳಕ್ಕೆ ಮೊದಲು ಅವರೆಲ್ಲಾದರೂ ಬಂದ್ರೂ ಅರುಣ್ ಅಂತ ಹೇಳ್ಬಿಟ್ಟು ಅವರು ಅವ್ರ ಫೋಟೋದಲ್ಲಿ ಚೆನ್ನಾಗಿತ್ತು. ಆ್ಯಕ್ಚುಲಿ ಅವ್ರ ಕ್ಯಾಮ್ರಾದಲ್ಲಿ ತೆಗಿಯೋದ್ಕಿಂತ ಕ್ಲಾರಿಟಿ ಚೆನ್ನಾಗಿತ್ತು. ಅದಕ್ಕೋಸ್ಕರ ನಾನು ಅವ್ರು ತೊಗೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರ ಹತ್ರ ರಿವ್ಯೂ ನೋಡಿ, ಅವ್ರು ಯೂಸ್ ಮಾಡ್ತಾ ಇರೋದು ನೋಡಿಬಿಟ್ಟು ತೊಗೊಂಡೆ. ಇದು ಬಾಕ್ಸು ಸೀಲ್ ಆಗಿದೆ ನೋಡಿ, ವಿವೋ ಕಂಪ್ನಿದು ಸೀಲ್ ಆಗಿದೆ ಈಗ. ಸೊ ಓಪನ್ ಮಾಡ್ತಾ ಇದ್ದೀನಿ. ಯಾರಾದ್ರೂ ಆ್ಯಕ್ಚುಲಿ ಇದನ್ನ ಗಿಫ್ಟ್ ಕೊಡಿಸಿದ್ರೆ ಅದ್ರ ಸ್ವೀಟೇ ಬೇರೆ ಇರ್ತಾಯಿತ್ತು. ಆದರೆ ಗಿಫ್ಟ್ ಕೊಡಿಸ್ತಾ ಇದ್ದಾಗ ಸೆಲ್ಫ್ ಗಿಫ್ಟ್ ಆಗಿರೋದ್ರಿಂದ EMI ಪ್ರತಿ ತಿಂಗಳು ಕಟ್ಟಬೇಕಲ್ಲ, ಅದಕ್ಕಿಂತ ನಾವು ಒಂಥರ ಡಿಫ್ರೆಂಟ್ ಆಗಿರುತ್ತೆ ಇದೊಂಥರ. ಇಲ್ಲಿ ಎರಡು ಕಡೆನೂ ಇದೆ ಸ್ಟಿಕ್ಕರು ಓಪನ್ ಮಾಡೋಕ್ಕೆ. ಸೊ ಈಗ ಏನಕ್ಕೆ ಅಪ್ಗ್ರೇಡ್ ಆಗಬೇಕು ಅಂತಂದರೆ, ಎಲ್ಲರೂ ಪ್ರತಿ ವರ್ಷನೂ ಒಂದೊಂದು ತೊಗೊತಾ ಇರ್ತಾರೆ. ನಾನು ವರ್ಷಕ್ಕೆ ಒಂದು ತೊಗೊಂಡಿಲ್ಲ ಅಂತಂದ್ರೂ ಈ ಫೋನ್ ಡ್ಯಾಮೇಜ್ ಆಗಿದೆ ಅಲ್ಲ ಅಂತ ಹೇಳ್ಬಿಟ್ಟೆ ಅಟ್ಲೀಸ್ಟು 2 ವರ್ಷ ಆದಮೇಲೆ ಒಂದು ಹೊಸ ಫೋನ್ ತೊಗೋಬೇಕು ಅಂದ್ಕೊಂಡಿದ್ದು. ಇದು ಅಂದರೆ ಐಫೋನು ಯೂಸ್ ಮಾಡಿದ್ಮೇಲೆ ಆ್ಯಂಡ್ರಾಯ್ಡು ಇಷ್ಟ ಆಗಲ್ಲ ಅಂತಾರೆ. ಆ್ಯಂಡ್ರಾಯ್ಡು ನಾನು ಇಲ್ಲಿವರೆಗೂ ಐಫೋನ್ ಯೂಸ್ ಮಾಡೋಕ್ಕಿಂತ ಮೊದಲೇ ಆ್ಯಂಡ್ರಾಯ್ಡ್ ಯೂಸ್ ಮಾಡಿದ್ದು. ಆ್ಯಂಡ್ರಾಯ್ಡ್ ಯೂಸ್ ಮಾಡಿರೋರ್ಗೆ ಐಫೋನ್ ಇಷ್ಟ ಆಗಲ್ಲ ಆ್ಯಕ್ಚುಲಿ. ಅದಕ್ಕೋಸ್ಕರ ನಾನು ತಿರ್ಗಾ ಮತ್ತೆ ಆ್ಯಂಡ್ರಾಯ್ಡ್ಗೆ ಬಂದಿದ್ದೀನಿ. ಏನೋ ಅಂತಾರಲ್ಲ ಹಾಗೆ ನಾವು ಪಕ್ಕಾ ಲೋಕಲ್ಲು, ಆದರೆ ತೋರಿಸ್ಕೊಳ್ಳೋದೆಲ್ಲ ಸ್ಟ್ಯಾಂಡರ್ಡು, ಓಕೆನಾ? So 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 wow, I feeling somewhat. ಹೇಗೆ ಅನ್ನಿಸ್ತಾ ಇದೆ ಅಂದರೆ ಒಂಥರ, ಅಂದರೆ ಆ 70,000 75,000ನ ಕೈಯಲ್ಲಿ ಹಿಂಗೆ ಹಿಡ್ಕೊಂಡಂಗೈತೆ. ಆದ್ರೂ ಕೆಳಗಡೆ ಒಂದು ಸಲ ಕೆಳಗಡೆ ಬಿದ್ದರೆ ಇದ್ರ ಕತೆ ಏನಾಗಿದೆ ಅಂತ ಗೊತ್ತಾ? 70,000 ಎಲ್ಲ ಉಂಡಿ ಒಳಗಡೆ ಹೋಮ ಮಾಡ್ದಂಗೆ ಆಗ್ಬಿಟ್ಟಿರುತ್ತೆ. ಇದು ಚೆನ್ನಾಗಿದೆ ಯೂಸ್ ಮಾಡೋದಕ್ಕೆ. ಹೇಗಿದೆ ನೋಡಿ, ಆ ಫೋನು ಈ ಫೋನು ಎಲ್ಲ ಕಾಣಿಸ್ತಾ ಇದೆ ನೋಡಿ. ಫೋನ್ ಒಳಗಡೆ ಫೋನು, ನಾನು ಸೆಲ್ಫಿ ಸ್ಟಿಕ್ ಇಟ್ಟಿದ್ದೀನಲ್ಲ, ರಿಂಗ್ ಲೈಟ್ ಒಳಗಡೆ ಎಲ್ಲ ಕಾಣಿಸ್ತಾ ಇದೆ. ಸಕ್ಕತ್ತಾಗಿದೆ. ಇನ್ನೂ ಆನ್ ಮಾಡಿಲ್ಲ, ಸೊ ಆನ್ ಮಾಡೋಣ. ಹೆಂಗೆ ಆನ್ ಮಾಡೋದಂತನೂ ಗೊತ್ತಿಲ್ಲ ಆ್ಯಕ್ಚುಲಿ ನನಗೆ. ಹಾಂ, ಆನ್ ಆಯಿತು. Vivo 5G Android. ಆಂಡ್ರಾಯ್ಡ್ಗೆ ಇಲ್ಲಿ ಗ್ರೀನ್ ಕಲರ್ ಇರುತ್ತಲ್ಲ, ಇದು ಒಂದು ವೈರಸ್ಸು, ಅದನ್ನ ನೋಡೋದೇ ಒಂಥರ ಖುಷಿ ನನಗೆ ಆ್ಯಕ್ಚುಲಿ. ನನ್ನ ಹತ್ರ ಒಂದು ಮೊದಲೆಲ್ಲ ಓಪೋ ರಿಯಲ್ಮಿ ತಗೊತಾ ಇದ್ದೆ. ಆ್ಯಕ್ಚುಲಿ ಅದನ್ನೇ ತಗೋಬೇಕು ಅಂದ್ಕೊಂಡಿದ್ದೆ. ನನ್ನ ಫ್ರೆಂಡು ವತಿಯಿಂದ ಅವ್ರು ತೊಗೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ನಾನು ಇದನ್ನ ತಗೊಂಡಿದ್ದು. ನೋಡಿ, ಈಗ ಸ್ಟಾರ್ಟ್ ಮಾಡಿದ್ದೀನಿ. Start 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 start. ಇದೆಲ್ಲ ನೆಕ್ಸ್ಟು ಏನೇನು ಮಾಡಬೇಕು ಅದನ್ನ ನೋಡ್ಕೊಳ್ಳೋಣ ಆಮೇಲೆ. ಓಕೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಎಲ್ಲ ನೆಕ್ಸ್ಟು ಓಪನ್ ಮಾಡಿ ಈಗ ಆನ್ ಮಾಡಿದ್ದೀನಿ. ಈಗ ಸದ್ಯಕ್ಕೆ ನನ್ನ ಮೇನ್ ಬೇಕಾಗಿರೋದು ನೆಕ್ಸ್ಟು ಏನಂತಂದರೆ ಏನು ಗೊತ್ತಾ? ಓ, ಇದಕ್ಕೆಲ್ಲ ಹೋದ್ಮೇಲೆನೇ ಅದು ಸೆಲ್ಫಿ ಓಪನ್ ಆಗೋದು ಅನಿಸುತ್ತೆ. ಅದಕ್ಕೆ ವೈಫೈ ಬೇರೆ ಕನೆಕ್ಟ್ ಮಾಡ್ಬೇಕು ನಾನು. ವೈಫೈ ಕನೆಕ್ಟ್ ಮಾಡೋದಕ್ಕೆ ಅಲ್ಲಿಗೆ ಹೋಗಬೇಕು, ಮತ್ತೆ ಫೋನು ಕ್ಯಾಮ್ರಾ ಆಫ್ ಮಾಡಬೇಕಾಗುತ್ತೆ. ಸೊ ಅದ್ರದ್ದು ಬದಲು ನಾನು ಇನ್ನೂ ಒಳಗಡೆ ಏನೇನಿದೆ ಅಂತ ಅನ್ನೋದು ತೋರಿಸ್ತೀನಿ ಬನ್ನಿ.
ಇದು ಅಂದರೆ ಏನು ಗೊತ್ತಾ, ಐಫೋನ್ ತಗೊಂಡ್ರೆ ಚಾರ್ಜರ್ ಕೊಡ್ತಾರೆ ರೀ, ಕನೆಕ್ಟರ್ ಕೊಡಲ್ಲ ತಿರ್ಗಾ. ಆದರೆ ಇಲ್ಲಿ ಏನೇನು ಕೊಟ್ಟಿದ್ದಾರೆ? ಓ, ಇಲ್ಲಿ ಚಾರ್ಜರ್ ಕೊಟ್ಟಿದ್ದಾರೆ. ಇವರು ಚಾರ್ಜರ್ ಕೊಟ್ಟಿಲ್ವಾ ಕೊಡ್ಲಿಲ್ವಾ ಈ ಸಲ? ನನ್ಗೆ ಕೋಪನೇ ಬಂದ್ಬಿಡುತ್ತೆ. ಆಂಡ್ರಾಯ್ಡ್ ಆದರೂ ಕೊಡ್ತಾರೆ ಕೊಡ್ತಾರೆ ಅಂದ್ಕೊಂಡಿದ್ದೆ, ಈ ಸಲ ಕೊಟ್ಟಿಲ್ಲ ಅಂದರೆ ಕೋಪ ಬರುತ್ತೆ ನನಗೆ. ಇಲ್ಲ ಇಲ್ಲ, ಚಾರ್ಜರ್ ಕೊಟ್ಟಿದ್ದಾರೆ. ಏನು ಗೊತ್ತಾ, ಐಫೋನು ನಾವು ಲಕ್ಷ ಲಕ್ಷ ಕೊಟ್ಟು ತಗೊಳ್ಳಿ, ಐಫೋನ್ ತೊಗೊಂಡಾದ್ಮೇಲೆ ಮತ್ತೆ ಚಾರ್ಜರು ಅಡಾಪ್ಟರ್ ನಾವು ಸಪ್ರೇಟಾಗಿ ತೊಗೋಬೇಕು. ಈ ವೈರ್ ಮಾತ್ರ ಕೊಡ್ತಾರೆ, ಈ ಥರ ತೊಗೋಬೇಕು ಅಂತಂದ್ರೆ ಅದೇನೇ 2000. ನಾನು ಹೋದ್ ಸಲ ಅದನ್ನ ತಗೊಂಡಿದ್ದೆ ನಾನು. ಅದು ಚಾರ್ಜರು ಇದು ಕನೆಕ್ಟರ್ ಅಷ್ಟೇ ಬರುತ್ತೆ, ಒರಿಜಿನಲ್ ತೊಗೊಂಡ್ಬರ್ಬೇಕು ಅಂತ ಅಂದರೆ 2000. ಸೊ ಇದು ಚಾರ್ಜರ್ ಎರಡು ಕೊಟ್ಟಿದ್ದಾರೆ. ಇದಕ್ಕೆ ಆಂಡ್ರಾಯ್ಡ್ಗೆ ನಿಜವಾಗ್ಲೂ ಬೇಜಾರಿಲ್ಲ. ಇದಕ್ಕೆ ಸಿ ಪಿನ್ ಆಂಡ್ರಾಯ್ಡ್ ಇದೆ. ಇಲ್ಲಿ ಈ ಕಡೆನೂ ಸಿ ಪಿನ್ ಇದೆ, ಈ ಕಡೆನೂ ಸಿ ಪಿನ್ ಇದೆ. ಸಡನ್ನಾಗಿ ನಾವು ಬೇರೆಯವ್ರದ್ದು ಹಾಕ್ತೀವಿ ಅಂತಂದ್ರೆ ಅಡಾಪ್ಟರ್ ಇರುತ್ತಲ್ಲ, ಅದನ್ನ ಹಾಕೋಕ್ಕಾಗಲ್ಲ ನಾವು. ಹೊಸ ಹೊಸದು ಐಡಿಯಾ ಮಾಡ್ಬಿಟ್ಟಿದ್ದಾರೆ, ಹಳೆ ಫೋನ್ಗಳಿಗೆ ಯೂಸ್ ಮಾಡೋಕ್ಕಾಗಬಾರ್ದು ಅನ್ನೋ ಥರ. ಸೊ ಇನ್ನೇನಿದೆ ನೋಡೋಣ ಬನ್ನಿ. ಸೊ ಇನ್ನೇನಾದರೂ ಹೊಸ್ದಾಗಿ ಕೊಟ್ಟಿದ್ದಾರಾ ಅಂತ ಚೆಕ್ ಮಾಡ್ತೀನಿ. ಪ್ಯಾನಲ್ ಗೀನಲ್ ಏನಾದರೂ ಕೊಟ್ಟಿರ್ತಾರಾ? ಪ್ಯಾನಲ್ ಕೊಟ್ಟಿದ್ದಾರೆ. <laughs> ಓಕೆ, ಪ್ಯಾನಲ್ಲು ಕೊಟ್ಟಿದ್ದಾರೆ. ಈ ಪ್ಯಾನಲ್, ಇದಕ್ಕೆ ಪ್ಯಾನಲ್ ಫಸ್ಟು ಪ್ಯಾನಲ್ ಹಾಕೋಬೇಕು. ಯಾಕೆಂದರೆ ನನ್ನ ಕೈ ಮೊದಲೇ ಇದು ತೂತ್ ಕೈ ನಂದು, ಟಪ್ ಅಂತ ಹೊಡೆದಾಕ್ಬಿಡ್ತೀನಿ ನಾನು, ಕೆಳಗಡೆ ಬೀಳಿಸ್ಬಿಡ್ತೀನಿ ನಾನು. ಕೇರ್ಲೆಸ್ಸು, ಜಾಸ್ತಿ ಇದಿಟ್ಕೊಳ್ಳಲ್ಲ. ಇವಾಗ ಬೈ ಚಾನ್ಸ್ ಕೆಳಗಡೆ ಬಿದ್ದರೂ ಕೂಡ ಏನೂ ಆಗಲ್ಲ, ಹಂಗಂದ್ಬಿಟ್ಟು ಬೀಳ್ಸೋಕ್ಕಾಗಲ್ಲ ನನಗೆ. So next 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 ಹೋಗೋಣ. ಈಗ ನನ್ನ ಫೋನ್ ರೆಡಿ ಆಯಿತು. ಇಷ್ಟ ಕೊಟ್ಟಿರೋದು ಈ ಚಾರ್ಜರು, ಈ ಕವರು. ಈ ಕವರು ಮೇಲ್ಗಡೆ ಕಟ್ ಮಾಡಬೇಕಾಗುತ್ತೆ. ಈ ಕವರು ಚಾರ್ಜರು ಬಿಟ್ಟರೆ ಇದನ್ನ ಓದೋಕ್ಕೆ ಇದು. ಮತ್ತು EMI number ಕೊಟ್ಟಿದ್ದಾರೆ. EMI numbers ಅಂತಂದರೆ IMI, EMI number ಅಲ್ಲ ಅದು, ಏನದು ನಂಬರು, IEM number ಅಂತ ಇರುತ್ತಲ್ಲ ಇದು. ಈ ನಂಬರ್ನ ನಾವು ಇಟ್ಕೊಂಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಡ್ಬೋದು. ಆ್ಯಕ್ಚುಲಿ ಇದನ್ನ ಏನಕ್ಕೆ ಕೊಡ್ತಾರೆ ಗೊತ್ತಾ, ಇದ್ರ ಒಳಗಡೆ ಇರುತ್ತೆ ಇದು. ಇದು ಫಸ್ಟ್ ಏಡ್ಗೆ ತೊಗೊಂಡಿರೋರಿಗೆ ಇದನ್ನ ಇಟ್ಕೊಳ್ಳೋದು ಏನಕ್ಕೆ ಯೂಸ್ ಆಗುತ್ತೆ ಅಂತ ಅಂದರೆ, ನೆಕ್ಸ್ಟು ನಮ್ಮ ಫೋನ್ ಏನಾದರೂ ಕಳ್ತನ ಆಗೋದ್ರೆ, ನಮ್ಮ ಫೋನ್ ಎತ್ಕೊಂಡು ಇದು ನಮ್ಮ ಫೋನ್ ಅಲ್ಲ ಅಂತ ಅಂದ್ಬಿಟ್ಟು ಯಾರಾದರೂ ಹಂಗೆ ಹೇಳ್ತೀನಿ ಅಂತ ಅಂದರೆ ಇದನ್ನ ತೊಗೊಂಡೋಗಿ ನಾವು ಕಂಪ್ಲೇಂಟ್ ಕೊಡ್ಬೋದು. ಇದು ನಮ್ಮ ಹತ್ರ ಇರೋ ಪ್ರೂಫ್ ಬಿಲ್ಲು. ಯಾಕೆಂದರೆ ಬಿಲ್ ಇವಾಗೆ ಬಂದಿಲ್ಲ, ಯಾಕೆ ಅಂತಂದರೆ EMI ಕಟ್ಟೋದಲ್ವ ನಾವು. EMI ಕಟ್ಟಾದ್ಮೇಲೆ ಬರುತ್ತೆ ಮೇ ಬಿ. ಆನ್ಲೈನಲ್ಲಿ ತಗೊಳ್ಳೋರ್ದ ಪಾಡೆಲ್ಲ ಇಷ್ಟೇ, ಬಿಲ್ ಬಂದಿಲ್ಲ. ಸೊ ನನ್ನ ಫೋನು Vivo X100 256 GB ಇದೆ. ವಿಡಿಯೋ ನಾನು ಮೇನ್ ಫೋನ್ ತಗೊಳ್ಳೋ ಉದ್ದೇಶನೇ ಸ್ಟೋರೇಜ್ ಬೇಕು, ಸ್ಟೋರೇಜ್ ಬೇಕು ಅಂತ ಹೇಳ್ಬಿಟ್ಟು. ನನಗೆ ವ್ಲಾಗಿಂಗ್ ಸ್ಟಾರ್ಟ್ ಮಾಡಾದ್ಮೇಲೆ ಎಷ್ಟು ಸ್ಟೋರೇಜ್ ಇದ್ರೂ ಸಾಕಾಗ್ತಾನೆ ಇಲ್ಲ, ಸಾಕಾಗ್ತಾನೆ ಇಲ್ಲ. ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿರಬೇಕು, ಸ್ಟೋರೇಜ್ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ ತಗೊಂಡೆ. ಸೊ ನನ್ನ Vivo X100 phone is ready. ನಿಮಗೆ ಯಾರಿಗಾದ್ರೂ ಇಷ್ಟ ಆದರೆ ಇದ್ರದ್ದು ಫೀಚರ್ಸ್ ಏನಾದರೂ ನಿಮ್ಗೆ ಯಾರಿಗಾದ್ರೂ ಗೊತ್ತಿರುತ್ತಲ್ಲ ಯೂಸ್ ಮಾಡ್ತಾ ಇರೋದ್ರಿಂದ, ಇದ್ರಲ್ಲಿ ಏನಾದರೂ ನಿಮ್ಗೆ ಏನಾದರೂ ಉಪಯೋಗ ಹೇಗಾಗಿದೆ, ಮತ್ತು ಇದ್ರಲ್ಲಿ ಏನಾದರೂ ಇದರಲ್ಲಿ ಬ್ಯಾಡ್ ರಿವ್ಯೂಸ್ ಅಂತ ಏನೋ ಇರುತ್ತಲ್ಲ, ಇದು ಆ ಥರ ಪ್ರಾಬ್ಲಮ್ ಬರುತ್ತೆ, ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂತ, ಆ ಥರ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ನನಗೂ ಕೂಡ ಇದ್ರ ಬಗ್ಗೆ ಒಳ್ಳೇದು ತಿಳ್ಕೊಬೇಕು, ಕೆಟ್ಟದ್ದು ತಿಳ್ಕೊಬೇಕು. ಯಾಕಂದ್ರೆ ಇವಾಗ ತಾನೇ ತೊಗೊಂಡಿದ್ದೀನಲ್ವ, ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ನನ್ನ ಫ್ರೆಂಡ್ನ ಕೇಳ್ತೀನಿ, ಯಾಕೆಂದ್ರೆ ಅವರು ನನ್ನ ಫ್ರೆಂಡು ಈ ಫೋನ್ ಯೂಸ್ ಮಾಡ್ತಾ ಇರೋದು ಕೇರಳದವರು. ಕೇರಳದವ್ರು ಅಂದರೆ ಅವರು ಇಂಗ್ಲೀಷಲ್ಲಿ ಎಷ್ಟು ಹೇಳ್ತಾರೋ ಅಷ್ಟು ನಂಗೆ ಸರಿಯಾಗಿ ತಲೆಗೆ ಹೋಗಲ್ಲ. ಅವ್ರು ಮಲಯಾಳಿ ಆಗಿರೋದ್ರಿಂದ ನಂಗೆ ಅಷ್ಟು ಗೊತ್ತಲ್ಲ. ಕನ್ನಡದವ್ರು ಯಾರಾದರೂ ಗೊತ್ತಿದ್ರೆ ಈ ಫೋನ್ನ ಬೆನಿಫಿಟ್ಸ್ ಏನಿರುತ್ತೆ, ಫೀಚರ್ಸ್ ಏನಿರುತ್ತೆ, ನೀವು ಯೂಸ್ ಮಾಡ್ತಾ ಇರೋರು, ಯಾಕೆಂದರೆ ಈಗೆಲ್ಲ ಯೂಟ್ಯೂಬಲ್ಲಿ ಇರುತ್ತೆ, ಯಾರು ಬೇಕಾದ್ರೂ ನೋಡ್ಬೋದು. ಆದರೆ ಯೂಸ್ ಮಾಡ್ತಾ ಇರೋದ್ರು ಯಾರಿಗೇನು ಬ್ಯಾಟ್ರಿ ಪ್ಯಾಕೇಜ್ ಚೆನ್ನಾಗಿ ಸಿಗುತ್ತಾ ಇರಲ್ವಾ, ಹೇಗಿದೆ, ಸ್ವಲ್ಪ ದಿನ ಯೂಸ್ ಮಾಡಾದ್ಮೇಲೆ ನಿಮ್ಗೇನು ಅನಿಸಿದೆ, ಅದ್ರ ಬಗ್ಗೆ ಕೂಡ ಕಮೆಂಟ್ ಮಾಡಿ. Thank you so much, love you, bye. ನನ್ನ ನೆಕ್ಸ್ಟ್ ಎಲ್ಲ ವೀಡಿಯೋಗಳಿಗೋಸ್ಕರ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಬಾಯ್.